ನಮ್ಮೂರಿನಲ್ಲಿ ಬಾರ್ ಬೇಡ ಅಂಥೇಳಿ ಮಹಿಳೆಯರು ಬೀದಿಗಿಳಿದು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಾರ್ ಬೇಡ ಅಂಥೇಳಿ ಮಹಿಳೆಯರು ಬೀದಿಗಿಳಿದಿದ್ದಾರೆ. ನಮ್ಮೂರಲ್ಲಿ ಬಾರ್ ಬೇಡ ಅಂತ ಮಹಿಳೆಯರಿಂದ ಆಗಿರುವಂಥ ಪ್ರತಿಭಟನೆ. ಬನ್ನೇರುಘಟ್ಟ ಸಮೀಪದ ಸಿ ಕೆ ಪಾಳ್ಯದಲ್ಲಿ ಈ ಒಂದು ಘಟನೆ ಆಗಿದೆ. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟದಲ್ಲಿ ಆಗಿರುವಂಥ ಘಟನೆ ಇದು. ಗ್ರಾಮದ ನೂರಾರು ಮಂದಿ ಮಹಿಳೆಯರಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಸಿ ಕೆ ಪಾಳ್ಯ ಗ್ರಾಮಸ್ಥರಿಂದ ಮದ್ಯದಂಗಡಿ ವಿರೋಧಿಸಿ ಮಾಡ್ತಾ ಇರುವಂಥ ಪ್ರತಿಭಟನೆ. ಈ ಬನ್ನೇರುಘಟ್ಟ ಸಮೀಪ ಅಂದರೆ ಬೆಂಗಳೂರಿನ ಹೊರವಲಯದಲ್ಲಿ ಈ ರೀತಿಯಾಗಿ ಬಾರ್ ಓಪನ್ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಹೊರಗಡೆ ಅಂತ ಹೇಳಿದಾಗ ಅಲ್ಲಿ ರೈತರೇ ಇರ್ತಾರೆ, ದುಡಿಯೋರೇ ಇರ್ತಾರೆ, ಅಲ್ಲಿ ಕೆಲಸ ಮಾಡಬೇಕಾಗತ್ತೆ, ಸಂಸಾರ ನಿಭಾಯಿಸ್ಕೊಂಡು ಹೋಗಲಿಕ್ಕೆ ಆಗೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಬಾರಲ್ಲಿ ಕೂತ್ಕೊಂಡ್ಬಿಟ್ರೆ ಕೆಲಸ ಕಾರ್ಯಗಳು ಯಾವಾಗ ಆಗಬೇಕು ಅನ್ನುವಂಥ ಭಯ ಮಹಿಳೆಯರಲ್ಲಿ. ಸೊ ಹಂಗಾಗಿ ಅಲ್ಲಿ ಇರುವಂತಹ ಎಲ್ಲ ಮಹಿಳೆಯರು ಸೇರಿಕೊಂಡು ನಮಗೆ ನಮ್ಮ ಊರಲ್ಲಿ ಬಾರ್ ಬೇಡ ಅಂತೇಳಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಚೌಡಪ್ಪ ಎಂಬುವವರಿಗೆ ಸೇರಿರುವಂಥ ಜಮೀನಲ್ಲಿ ಬಾರ್ ಓಪನ್ ಆಗ್ತಾ ಇದೆ. ಗಿರಿಸ್ವಾಮಿ ಮತ್ತು ಚೈತ್ರ ಎಂಬುವವರಿಗೆ ಜಮೀನು ಬಾಡಿಗೆಯನ್ನು ನೀಡಿರುವಂಥದ್ದು ಚೌಡಪ್ಪ. ಒಂದು ಎಕರೆ ಐದು ಗುಂಟೆ ಜಾಗವನ್ನು ಬಾಡಿಗೆ ಪಡೆದಿದ್ದಾರೆ. C L two wine store, C L nine bar and restaurant ಆ ಹೆಸರಿನ ಬಾರ್ ಓಪನ್ ಆಗ್ತಾ ಇದೆ. ಸಿ ಎಲ್ ಸೆವೆನ್ ವಸತಿ ಗೃಹ ನಿರ್ಮಾಣ ಮಾಡಲು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಆಗ ಈಗಾಗಲೇ ನಿರ್ಮಾಣ ಆಗಿದೆ, ಬಟ್ ಈಗ ಬೋರ್ಡ್ ಆಗಬೇಕು, ಓಪನ್ ಮಾಡಬೇಕು ಅಷ್ಟೇ ಇರುವಂಥದ್ದು. ಸೊ ಹಂಗಾಗಿ ಯಾವಾಗ ಅಲ್ಲಿರುವಂಥ ಗ್ರಾಮಸ್ಥರಿಗೆ ಗೊತ್ತಾಗತ್ತೆ ಇಲ್ಲಿ ಬಾರ್ ಓಪನ್ ಆಗ್ ಆಗ್ತಾ ಇದೆ ಅಂತ ಹೇಳಿದಾಗ ಎಲ್ಲ ಮಹಿಳೆಯರು ಸೇರ್ಕೊಂಡು ಅವ್ರ ಜೊತೆಗೆ ಒಂದು ಖುಷಿಯ ವಿಚಾರ, ಗಂಡು ಮಕ್ಕಳು ಕೂಡ ಇದ್ದಾರೆ. ಅಂದರೆ ಸಂಸಾರ ಚೆನ್ನಾಗಿ ಹೋಗಬೇಕು ಅಂಥೇಳಿ ಈಗ ಬೆಂಗಳೂರಿನ ಹೊರವಲಯದಲ್ಲಿ ಅಂತಂದರೆ ಅಲ್ಲಿ ದುಡಿ ದುಡಿದವರೇ ಜಾಸ್ತಿ, ದುಡಿಯೋರೇ ಜಾಸ್ತಿ ಇರ್ತಾರೆ, ಕೆಲಸ ಮಾಡೋರೇ ಜಾಸ್ತಿ ಇರ್ತಾರೆ. ಹಾಗಾಗಿ ಮಹಿಳೆಯರ ಜೊತೆಗೆ ಪುರುಷರು ಕೂಡ ಇದ್ದಾರೆ, ಗಂಡ್ಮಕ್ಳು ಕೂಡ ಇದ್ದಾರೆ ಈ ಪ್ರತಿಭಟನೆಯಲ್ಲಿ. ಅಂದರೆ ಅವರಿಗೂ ಬೇಡ ಅಂತ ಅನಿಸ್ತಾ ಇದೆ ಅಂತ ಅನಿಸುತ್ತೆ.
ಇದೆ ಸಂಘದ ಮುಖಾಂತರ ಕೊಟ್ಟಿರೋದು. ನಮ್ಮ ಅಧ್ಯಕ್ಷರು ಇದ್ದಾರೆ, ಕರ್ನಾಟಕ ಭೋವಿ ಸಮುದಾಯ ಸಂಘ ಅಂತೇಳಿ ಎಲ್ಲ ಲೆಟರ್ಗಳು ಅದ್ರ ಮುಖಾಂತರ
ಇದು ಸಿ ಕೆ ಪಾಳ್ಯ. ಇಲ್ಲಿ ಬಾರ್ ಕಟ್ತಾ ಇದ್ದಾರೆ ಸರ್. ಬಾರ್ ಬೇಡ ಅಂತ ಎಷ್ಟು ಹೋರಾಟ ಮಾಡ್ತಾ ಇದ್ರು ನಿಲ್ಲಿಸ್ತಾ ಇಲ್ಲ. ನಾವು ಹೋಗಿ ಎಲ್ಲಿ ಬೇಕೋ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ರು ಇಪ್ಪತ್ತು ದಿನದಲ್ಲಿ ಇಷ್ಟು ದೊಡ್ಡ ಬಾರ್ ಕಟ್ಟಿದ್ದಾರೆ ಸರ್. ಹಾಸ್ಪಿಟ್ಲ್ ಕಟ್ಟಕ್ಕೆ, ಸ್ಕೂಲ್ ಕಟ್ಟಕ್ಕೆ ಯಾರು ಮುಂದೆ ಬರಲ್ಲ. ಈ ತರ ಬಾರ್ ಕಟ್ಟಕ್ಕಾದ್ರೆ ಮುಂದೆ ಬರ್ತಾರೆ. ಆದ್ರೆ ಒಬ್ಬನಿಗೋಸ್ಕರ ಇಡೀ ಊರೇ ಹಿಂದೆ ನಿಂತ್ಕೊಳ್ಳೋ ತರ ಮಾಡ್ತಾ ಇದ್ದಾರೆ ಸರ್. ನಮ್ಗೆ ಊರಲ್ಲಿ ತುಂಬಾ ಜನ ಕುಡ್ದು ಕುಡ್ದು ಸಾಯ್ತಾ ಇದ್ದಾರೆ. ನಮಗ್ ಬಾರ್ ಬೇಕಾಗಿಲ್ಲ, ಸ್ಕೂಲ್ ಬೇಕು, ಹಾಸ್ಪಿಟ್ಲ್ ಬೇಕು, ಪಾರ್ಕ್ ಬೇಕು. ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ಕೊಡ್ರಿ ಅಂತ ಕೇಳ್ಕೊಂತ ಇದೀವಿ. ಮಕ್ಕಳು ತುಂಬಾ ಓಡಾಡೋ ಮಕ್ಕಳು ಇದಾರೆ ಸರ್. ಸ್ಕೂಲ್ಗೆ ಹೋಗೋ ವ್ಯಾನ್ಸ್ ಇದಾವೆ, ಮತ್ತೆ ಫ್ಯಾಕ್ಟ್ರಿಗೆ ಹೋಗೋ ಹೆಣ್ಮಕ್ಳು ಇದಾರೆ, ನೈಟ್ ಕೂಲಿ ಮಾಡ್ಕೊಂಡ್ ಬರೋ ಕೆಲ್ಸದವ್ರು ಇದಾರೆ. ಬಸ್ಸು ಯಾವ ಟೈಮ್ ಬರುತ್ತಾ ಯಾವ ಟೈಮ್ಗೆ ಹೋಗುತ್ತಾ ಗೊತ್ತಿಲ್ಲ, ನಡ್ಕೊಂಡು ತುಂಬಾ ಜನ ಓಡಾಡ್ತಾರೆ. ಅವ್ರಿಗೆಲ್ಲ ಸೇಫ್ಟಿ ಇಲ್ಲ. ಇಲ್ಲಿ ಕುಡ್ದು ನಶೆಯಲ್ಲಿ ಏನ್ ಮಾಡಿದ್ರು ಕೇಳೋರ್ಗೆ ಅಧಿಕಾರ ಇರಲ್ಲ ಆಮೇಲೆ. ಅದಕ್ಕೋಸ್ಕರ ಇಲ್ಲಿ ಬಾರ್ ಬೇಡ ಸರ್.
ಇದೆ ಸಂಘದ ಮುಖಾಂತರ ಕೊಟ್ಟಿರೋದು. ನಮ್ಮ ಅಧ್ಯಕ್ಷರು ಇದ್ದಾರೆ, ಕರ್ನಾಟಕ ಭೋವಿ ಸಮುದಾಯ ಸಂಘ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಎಲ್ಲ ಮಹಿಳೆಯರು ಸೇರಿ ನಮ್ಮ ಊರಿನಲ್ಲಿ ಬಾರ್ ಬೇಡ ಅಂತೇಳಿ ಒಳ್ಳೆ ನಿರ್ಧಾರಕ್ಕಂತೂ ಬಂದಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಗಂಡಸರು ಕೂಡ ಇದ್ದಾರೆ. ಅಂದರೆ ಮಹಿಳೆ ಹೇಳ್ತಾ ಇರುವಂಥದ್ದು ಬಾರ್ ಬದಲಾಗಿ ಒಂದು ಪಾರ್ಕ್ ವ್ಯವಸ್ಥೆನೋ ಹಾಸ್ಪಿಟಲೋ ಮತ್ತೊಂದು ಜನರಿಗೆ ಒಳ್ಳೆಯದಾಗುವಂಥ ಕೆಲಸ ಆಗಬೇಕು, ಅದು ಆಗ್ತಾ ಇಲ್ಲ ಅಂಥೇಳಿ.
ಖಂಡಿತ ಹೇಮಕುಮಾರ್, ಈಗಾಗಲೇ ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಿರ್ತಕ್ಕಂತಹ ಸಿ ಕೆ ಪಾಳ್ಯದಲ್ಲಿ ಈಗಾಗಲೇ ಬಾರನ್ನು ಓಪನ್ ಮಾಡ್ಲಿಕ್ಕೆ ಸುಮಾರು ಎರಡು ಮೂರು ತಿಂಗಳಿಂದ ಕೂಡ ಪ್ರಯತ್ನ ನಡೀತಾ ಇರ್ತಕ್ಕಂಥದ್ದು. ಹಾಗೂ ಗ್ರಾಮಸ್ಥರು ಆ ವಿರುದ್ಧವಾಗಿ ಕೂಡ ಆ ಜಿಲ್ಲಾಧಿಕಾರಿಗಳಿಗಾಗ್ಲಿ, ಆ ಸ್ಥಳೀಯ ಪಂಚಾಯತಿ ಅಧಿಕಾರಿಗಳಿಗಾಗ್ಲಿ, ಕಂದಾಯ ಅಧಿಕಾರಿಗಳಿಗೆ ಎಲ್ಲರನ್ನೂ ಕೂಡ ಒಂದು ಕಂಪ್ಲೇಂಟ್ ಮುಖಾಂತರ ಅವರು ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಆದ್ರೂ ಕೂಡ ಈ ಒಬ್ಬ ಬಾರನ್ನ ಯಾರು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಬಾರ್ ಮಾಡ್ಲಿಕ್ಕೆ, ಬಾರ್ ಓಪನ್ ಮಾಡ್ಲಿಕ್ಕೆ, ಅವರು ಯಾವ್ದಕ್ಕೂ ಕೂಡ ಹೆದರದೆ ಬಾರನ್ನ ಆ ಕಟ್ಟಡವನ್ನ ಮುಂದುವರಿಸ್ತಾ ಇರ್ತಕ್ಕಂಥದ್ದು. ಈ ವಿರುದ್ಧವಾಗಿ ಸ್ಪೆಷಲಿ ಮಹಿಳೆಯರೇನಿದ್ದಾರೆ, ಆ ಊರಿನ ಗ್ರಾಮಸ್ಥರು ಮಹಿಳೆಯರೇನಿದ್ದಾರೆ, ಅವರು ನಮ್ಗೆ ಆ ಒಂದು ಬಾರ್ ಬೇಡ, ನಮಗೆ ಒಂದು ಶಾಲೆ ಬೇಕು, ಅಥವಾ ನಮ್ಗೊಂದು ಗ್ರಂಥಾಲಯ ಬೇಕು, ಅಥವಾ ಒಂದು ಆಸ್ಪತ್ರೆ ಬೇಕು, ನಮಗೆ ಬಾರ್ ಬೇಡ. ಈಗಾಗ್ಲೇ ಈ ಹಿಂದೆ ಈ ಊರಿನಲ್ಲಿ ಸುಮಾರು ಜನ ಕುಡ್ದು ಕುಡ್ದುನೇ ಮೃತಪಟ್ಟಿದ್ದಾರೆ, ಆ ಕುಡ್ದು ಕುಡ್ದು ಕುಡ್ದುನೇ ಸತ್ತಿದ್ದಾರೆ. ಹಾಗಾಗಿ ಈಗಾಗ್ಲೇ ಮತ್ತೆ ಕುಡ್ದು ಕುಡ್ದು ಸಾಯ್ತಲೂ ಇದ್ದಾರೆ. ಅಂದ್ರೆ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಬಾರ್ಗಳಲ್ಲೇ ಹೋಗಿ ಕುಡ್ದು ಕುಡ್ದು ಬಂದು ಸಾಯ್ತಾ ಇದ್ದಾರೆ. ಹಾಗಾಗಿ ಊರು ಪಕ್ಕದಲ್ಲೇ ಒಂದು ಆ ಒಂದು ಬಾರನ್ನು ಓಪನ್ ಮಾಡಿದ್ರೆ ಇಲ್ಲಿ ಮತ್ತೆ ಗಲಾಟೆಗಳಾಗೋದು ಸಾಧ್ಯ ಆಗ್ತದೆ, ಮತ್ತೆ ಹೆಣ್ಮಕ್ಳು ಓಡಾಡ್ಲಿಕ್ಕೆ ಕಷ್ಟ ಆಗ್ತದೆ. ಯಾಕಂದ್ರೆ ಸುತ್ತಮುತ್ತ ಸುಮಾರು ಕಾರ್ಖಾನೆಗಳಿದಾವೆ, ಮತ್ತೆ ಶಾಲಾ ಮಕ್ಕಳು ಜಾಸ್ತಿ ಆಗಿದ್ದಾರೆ, ಮತ್ತೆ ಅದೊಂದು ಕಿರಿದಾದ ರಸ್ತೆ ಕೂಡ ಇರೋದ್ರಿಂದ ಇಲ್ಲೇ ಪ್ರಮುಖವಾಗಿರ್ತಕ್ಕಂಥ ಇದೊಂದು ಪ್ರಮುಖ ಸಿ ಕೆ ಪಾಳ್ಯಕ್ಕೆ ಬರ್ತಕ್ಕಂಥ ಮೇನ್ ಮುಖ್ಯ ರಸ್ತೆ ಇದೇ ಆಗಿದ್ದು, ಎಲ್ಲರೂ ಕೂಡ ಈ ರಸ್ತೆಯಲ್ಲೇ ಓಡಾಡ್ಬೇಕಾಗಿರೋ ಕಾರಣದಿಂದ ಮುಖ್ಯ ರಸ್ತೆಗೆ ಇರ್ತಕ್ಕಂಥದ್ದು. ಮತ್ತೆ ಸ್ಪೆಷಲಿ ಈ ಒಂದು ಆ ಬಾರ್ ಏನು ಓಪನ್ ಮಾಡ್ತಿದ್ದಾರೆ, ಇದಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಅಂಗನವಾಡಿ ಕೂಡ ಇರ್ತಕ್ಕಂಥದ್ದು. ಅಂದ್ರೆ ಆ ಕಾನೂನಿನ ಪ್ರಕಾರ ಆ ನೂರು ಮೀಟರ್ ದೂರದಲ್ಲಿ ಶಾಲೆ, ನೂರು ಮೀಟರ್ ದೂರದಲ್ಲಿ, ಆ ಅದು ನೂರು ಮೀಟರ್ಗಿಂತ ದೂರದಲ್ಲಿ ಇವ್ರು ಓಪನ್ ಮಾಡ್ಕೋಬೇಕ ಓಪನ್ ಮಾಡ್ಬೇಕು ಓಪನ್ ಮಾಡ್ಕೋಬೇಕು. ಹಾಗಾದ್ರೆ ಈ ಒಂದು ಅಂಗನವಾಡಿ ಈ ಒಂದು ಬಾರ್ನಿಂದ ಕೇವಲ ಐವತ್ತು ಮೀಟರ್ ಹತ್ರದಲ್ಲೇ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಮತ್ತೆ ಮಹಿಳೆಯರು ಕೂಡ ಆ ಪುರುಷರು ಕೂಡ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಗ್ರಾಮಸ್ಥರನ್ನು ಕೂಡ ನಮ್ಗೆ ಬಾರ್ ಬೇಡ, ನಮಗೆ ಆಸ್ಪತ್ರೆ ಬೇಕು, ನಮ್ಗೆ ವಿದ್ಯಾಸಂಸ್ಥೆ ಬೇಕು, ನಮ್ಗೆ ಲೈಬ್ರರಿ ಲೈಬ್ರರಿ ಬೇಕು, ಯಾವುದೇ ರೀತಿಯಾಗಿ ಈ ಬಾರನ್ನು ಓಪನ್ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಈಗಾಗಲೇ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಒತ್ತಡಕ್ಕೆ ಮಣಿದು ಅಧಿಕಾರಿಗಳಾಗ್ಲಿ ಅಥವಾ ಬಾರು ಮಾಲೀಕರು ಯಾರು ಇದ್ದಾರೆ ಅವರು ಆ ಓಪನ್ ಏನಾದ್ರು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇಲ್ಲೇ ಅಹೋರಾತ್ರ ಧರಣಿಗಳನ್ನ ಮಾಡ್ತೀವಿ ಅಂತೇಳಿ ಕೂಡ ಆ ಮಹಿಳೆಯರಾಗ್ಲಿ ಅಲ್ಲಿನ ಗ್ರಾಮಸ್ಥರಾಗ್ಲಿ ಎಚ್ಚರಿಕೆ ನೀಡಿರ್ತಕ್ಕಂಥದ್ದು. ಸ್ಥಳಕ್ಕೆ ಬಂದಂತಹ ಉಪ ತಹಶೀಲ್ದಾರ್ ಕೂಡ ಅವರ ಮನವಿಯನ್ನು ಸ್ವೀಕರಿಸಿ ಈ ಒಂದು ಮನವಿಯನ್ನು ನಾವು ಕೂಡ ರೈಟಿಂಗ್ ನಲ್ಲಿ ಈ ಒಂದು ಯಥಾಸ್ಥಿತಿಯ ಪ್ರಕಾರ ಏನಿದೆ ಅದನ್ನ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಬಕಾರಿ ಇಲಾಖೆ ಕೂಡ ತಿಳಿಸ್ತೀವಿ ಅಂತ ಹೇಳಿ ಕೂಡ ಮನವಿಯನ್ನು ಸ್ವೀಕರಿಸಿ ಹೊರಟಿದ್ದಾರೆ. Hemakumar.
Yes, okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.